Hello, hi everyone, welcome to Manimurthy YouTube channel. ಇವತ್ತಿನ ಡೈಲಿ ವ್ಲಾಗಲ್ಲಿ ನಾನು ನನ್ನ ಒಂದು ದಿನಚರಿಯನ್ನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಇವತ್ತು ಮಕ್ಕಳಿಗೆ ಗಾರ್ಮೆಂಟಿಗೆ ತುಂಬ ಲೇಟ್ ಆಗಿದ್ದ ಕಾರಣ ಪಾತ್ರೆಗಳನ್ನೆಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ಹಾಗೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಿಕೊಂಡು ನನ್ನ ಕಿಚನ್ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಈ ವಿಡಿಯೋ ಎಂಡ್ವರೆಗೂ ನೋಡಿ, ಏನನ್ಸುತ್ತೆ ಅಂತ ಬಿಟ್ಟಂತ ಕಮೆಂಟ್ ಮಾಡಿ. ಪಾತ್ರೆ ತೊಳಿತಾ ಇದ್ದೆ, ಹಾಗೆ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಇವಾಗ ಟೀ ಮಾಡೋಕ್ಕೆ ಅಂತ ಇಟ್ಟೆ, ಕೆಲಸದವರಿದ್ದರು, ಹಾಗಾಗಿ ಅವರಿಗೆ ಟೀ ಮಾಡಲಿಕ್ಕಿಟ್ಟು ಮೆಣಸು ನೋಡೋಣ ಅಂತ ಬಂದೆ. ಈ ಮೆಣಸು ವಿಡಿಯೋ ನಿಮಗೆ ಮುಂಚೆ ವೀಡಿಯೋ ಮಾಡಿದ್ದೆ ಯಾವ ರೀತಿ ಮೆಣಸು ಕೊಯ್ಯೋದು ಅಂತ. ಅದನ್ನು ಆರಾಕಿದ ಮೇಲೆ ಅದು ಒಣಗಿದೆಯೇನೋ ಅಂತ ನೋಡ್ಲಿಕ್ಕೆ ಬಂದೆ, ಬಟ್ ಇನ್ನೂ ಒಣಗಿರಲಿಲ್ಲ. ಹಿಂಗೆ ಕೈಯಲ್ಲಿ ಮುಟ್ಟಿ ನೋಡಿದರೆ ಆ ಕಾಳು ಕಾಳೆಲ್ಲ ಬೀಳಬೇಕು ಕೆಳಗಡೆ, ಬಟ್ ನೋಡಿದೆ ಬಿದ್ದಿರಲಿಲ್ಲ, ಇನ್ನೂ ಹಸಿ ಹಸಿ ಇತ್ತು. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಒಣಗಲಿ ಅಂತ ಬಿಟ್ಬಿಟ್ಟು ಈ ಕಡೆ ಬಂದೆ. ಅದು ವಿಡಿಯೋ ಬೇಕಿದ್ದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ನಮ್ಮ ಮನೆಯ ಮುಂದಿನ ಒಂದು ಗಾರ್ಡನ್ ಅಂತಲೇ ಹೇಳ್ಬೋದು. ಇದು ನಮ್ಮ ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಬೆಳಿಗ್ಗೆನೇ ಪೂಜೆ ಆಗೋಗ್ಬಿಟ್ಟಿರುತ್ತೆ, 7-7:30ಗೆ ಪೂಜೆ ಮುಗಿಸಿರ್ತೀನಿ. ಪೂಜೆ ವ್ಲಾಗ್ನ ಅಪ್ಡೇಟ್ ಮಾಡೋದಕ್ಕಾಗಲ್ಲ, ಏಕೆ ಅಂದರೆ ಮಕ್ಕಳನ್ನ ರೆಡಿ ಮಾಡೋದು ಅದರಲ್ಲೇ ಟೈಮ್ ಸ್ಪ್ರೆಡ್ ಆಗೋಗೋದ್ರಿಂದ ವ್ಲಾಗಿಗೆ ಅಷ್ಟು ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನು 10-10:30 ಮೇಗೇ ವ್ಲಾಗ್ನ ಸ್ಟಾರ್ಟ್ ಮಾಡೋದು. ಇದೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಮನೆಯ ಮುಂದಿನ ಒಂದು ವಾತಾವರಣ. ಈ ಕಡೆ ಅಡಿಕೆ ತೋಟ, ಈ ಕಡೆ ನಮ್ಮದು ಸಪ್ತಗಿರಿ ನರ್ಸರಿ, ಅಡಿಕೆ ನಮ್ಮ ನರ್ಸರಿಯ ನೇಮು. ಹಾಗೆ ಈ ಕಡೆ ಬಂದು ನೋಡಿದರೆ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಕಡೆ ಸೈಡು ಅಡಿಕೆ ನರ್ಸರಿ ಇದೆ, ಪ್ಲಸ್ ದಾಳಿಂಬೆ ನರ್ಸರಿ ಕೂಡ ಇದರಲ್ಲೇ ಇದೆ. ನೀವೇನು ನೋಡ್ತಾ ಇದ್ದೀರಾ, ಇದಷ್ಟು ಕೂಡ ಅಡಿಕೆ ಗಿಡಗಳು, ಹಾಗೆ ನನ್ನ ಫೇವ್ರೆಟ್ ಹೂವಿನ ಗಿಡಗಳು ಕೂಡ ಇದೆ. ಇದಷ್ಟು ಕೂಡ ಅಡಿಕೆ ಗಿಡಗಳು, ಅಡಿಕೆ ಸಸಿಗಳು, ಆಲ್ರೆಡಿ ಮಾರಾಟಕ್ಕೆ ಬಂದಿರೋವಂಥ ಅಡಿಕೆ ಸಸಿಗಳು. ಇದು ಹೂವಿನ ಗಿಡಗಳು. ಹೂವೆಲ್ಲ ಬೆಳಗ್ಗೆನೇ ಕೊಯ್ದಿಟ್ಟಿದ್ದೆ, ಹಾಗಾಗಿ ಯಾವುದೂ ಕೂಡ ಹೂವಿಲ್ಲ. ತುಂಬ ಹೂವಿನ ಗಿಡ, ದಾಸವಾಳದ ಗಿಡಗಳೇ ಒಂದು 3-4 ಥರದ ದಾಸವಾಳ ಗಿಡಗಳೇ ಇದೆ. ಇದಷ್ಟು ಕೂಡ ಹೂವಿನ ಗಿಡ. ಈ ಕಡೆ ಸೈಡ್ ನಮ್ಮ ಮನೆಯ ಈ ಕಡೆ ಸೈಡು ಅಡಿಕೆ ನರ್ಸರಿ ಇದೆ. ಆ ಕಡೆ ಇದು ನಮ್ಮ ಮನೆಯ ಒಂದು ಔಟ್ಲುಕ್ ಈ ರೀತಿ ಕಾಣಿಸುತ್ತೆ. ಇದು ನಮ್ಮ ಕಾರ್ ಶೆಡ್ಡು. ಈ ಕಡೆ ಹಾಗೆ ಸುಮ್ಮನೆ ಒಂದು ಕಾರಿಡಾರು, ಸುಮ್ಮನೆ ಬಂದಾಗ ಇಲ್ಲ ಫ್ರೀ ಆದಾಗ ಕೂತ್ಕೊಳ್ಳಿಕ್ಕೆ ಅಂತ ಇದೊಂದು ದೊಡ್ಡ ಕಾರಿಡಾರು. ಈ ಕಡೆ ಸೈಡು ಇದೆ ನಮ್ಮದು ಅಡಿಕೆ ತೋಟ, ಪಕ್ಕದಲ್ಲೇ ಒಂದು ಶೆಡ್ ಇದೆ.
ಆಗ ನೀವು ಮೆಣಸು ಇದೇ ಮೆಣಸಿನ ಒಂದು ಗಿಡ, ಅದರಲ್ಲಿ ಬಂದಿತ್ತು ಮೆಣಸು, ಹಾಗಾಗಿ ಕೊಯ್ದಿದ್ದು. ಆ ಮೆಣಸಿನ ವೀಡಿಯೋ ಬೇಕು ಅಂದರೆ ನಾನು ಈ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಎಷ್ಟು ಸಿಕ್ತು, ಯಾವ ರೀತಿ ಕೊಯ್ದ್ವಿ ಮೆಣಸನ್ನ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಲಿಂಕ್ ಸಿಗುತ್ತೆ ನಿಮಗೆ, ಚೆಕ್ ಮಾಡ್ಕೊಳ್ಳಿ. ಇದು ನಮ್ಮ ಮನೆಯ ಮೈನ್ ಎಂಟ್ರಿ ಡೋರು. ಸಪ್ತಗಿರಿ ನಿಲಯ ಶ್ರೀ ಆಂಜನೇಯ ಸ್ವಾಮಿ ಪ್ರಸನ್ನ ಶ್ರೀ ಕೋಡಿಲಕ್ಕಮ್ಮ ದೇವಿ ಕೃಪೆ. ಮೊದಲಿಗೆ ನಮ್ಮ ಮನೆಯ ಎಂಟ್ರೆನ್ಸ್, ನಮ್ಮ ದಾಳಿಂಬೆ, ನಮ್ಮ ಮನೆಯ ಬೆಳಕು ಅಂತಲೇ ಕೂಡ ಹಾಕ್ಸಿದ್ದೀವಿ ನಾವು. ಏಕೆಂದರೆ ದಾಳಿಂಬೆನೇ ನಮಗೆ ಆಧಾರ, ಹಂಗಾಗಿ ದಾಳಿಂಬೆನೇ ಈ ಮನೆಯ ಬೆಳಕು ಅಂತ ಹಾಕ್ಸಿದ್ದೀವಿ. ಅದು ಪೇಂಟು ಚಿತ್ರ ಬಿಡಿಸಿರೋದು ನಾವು ಪೇಂಟರ್ಸಿಂದ. ಇದು ನಮ್ಮ ಡೋರು. ಇದರಲ್ಲಿ ನನ್ನ ಆರಾಧ್ಯ ದೈವ ಶ್ರೀ ವೆಂಕಟೇಶ್ವರನ ಕರೆಸಿದ್ದೀವಿ. ಇದಾದ ನಂತರ ಮನೆಗೆ ಎಂಟ್ರಿ. ಇದು ಓವರಾಲ್ ಒಂದು ಹಾಲ್, ಇದು ಹಾಲ್. ಇದು ನಮ್ಮ TV cabinet. ಈ TV cabinet ಇಲ್ಲಿ CC ಕ್ಯಾಮ್ರದ್ದು ಒಂದು ಫುಟೇಜ್ನ ಹೊರಗಡೆ ನಾವಿಲ್ಲಿ ಹಾಲಲ್ಲಿ ಕೂತು ನೋಡಲಿಕ್ಕೆ ಅಂತಲೇ ಸೊ ಒಂದು ಚಿಕ್ಕದೊಂದು ಮಾನಿಟರ್ ಟಿವಿನ ಇಟ್ಕೊಂಡಿದ್ದೀವಿ. ಮತ್ತು ಒಂದು ದೊಡ್ಡ TV ನೋಡಲಿಕ್ಕೆ. ಇದು CC ಕ್ಯಾಮ್ರದ್ದು TV. ಇದು ಬಸವಣ್ಣರ ಮೂರ್ತಿ, ತುಂಬ ಚೆನ್ನಾಗಿದೆ ಅದು. ಇಲ್ಲೇ ಹತ್ರದಲ್ಲಿ ನಮಗೆ ಮಾಡಿಕೊಟ್ಟಿದ್ರು. ಇದು CC ಕ್ಯಾಮ್ರದ ಫುಟೇಜು. ಪೂರ್ತಿ 8 ಕ್ಯಾಮ್ರಾಸ್ ಅವೈಲೇಬಲ್ ಇರುತ್ತೆ. ಇದೇನು ನೋಡ್ತಿದ್ದೀರ ಪೂರ್ತಿ ಇದು ಓವರಾಲ್ ನಮ್ಮ ಒಂದು TV cabinet ಈ ರೀತಿ ಕಾಣಿಸುತ್ತೆ ನಮ್ಮ ಹಾಲಲ್ಲಿ ಮೈನ್ ಬಂದ ತಕ್ಷಣ. ಇದಾದ ನಂತರ ಇದು ಓವರಾಲ್ ಒಟ್ಟು ಒಂದು TV ಕ್ಯಾಬಿನೆಟಲ್ಲಿ ಬಸವಣ್ಣವರ ಮೂರ್ತಿನೇ ನಮಗೊಂದು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಇದು ದೇವರ ಮನೆ. ದೇವ್ರ ಮನೆಯಿಂದ ನೆಕ್ಸ್ಟ್ ಸೀದಾ ಡೈರೆಕ್ಟ್ ಕಿಚನ್. ಕಿಚನ್, ನನ್ನ ಕಿಚನ್ ಕ್ಲೀನ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಟೀ ಮಾಡಲಿಕ್ಕಿಟ್ಟಿದ್ದೆ, ಟೀ ರೆಡಿ ಆಗ್ತಾ ಇದೆ. ಹಾಗಾಗಿ ಸುಮ್ಮನೆ ಹೀಗೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟಂತ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ಬಸ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಹಂಗಂಗೆ ಇಟ್ಟರೆ ಏನಾಗುತ್ತಪ್ಪ ಅಂದರೆ ಕಿಚನ್ ರ್ಯಾಕರ್ಸ್ಗಳಿಗೆಲ್ಲ ವೈಟ್ ವೈಟ್ದು ಇದ್ರ ಥರ ಕಾಣಿಸುತ್ತೆ. ಹಾಗಾಗಿ ನಾನು ಹಾಗೆ ಇಡೋದಿಲ್ಲ, ಒಂದು ಸ್ವಲ್ಪ ಡ್ರೈ ಮಾಡೇ ಇಟ್ಬಿಡ್ತೀನಿ. ಇದು ಡೈನಿಂಗ್ ಏರಿಯಾ, ನಮ್ಮ ಮನೆಯ ಒಂದು ಡೈನಿಂಗ್ ಏರಿಯಾ. ಬಟ್ ಯಾರೂ ಕೂಡ ನಾವು ಇಲ್ಲಿ ಕೂತು ಊಟ ಮಾಡೋದೇ ಇಲ್ಲ, ನಾವೆಲ್ಲ ಹಾಲಲ್ಲೇ ಊಟ ಮಾಡೋದ್ರಿಂದ ಇದು ಸುಮ್ಮನೆ ಡೆಡ್ ಹ್ಯಾಂಡು. ಅದಕ್ಕೋಸ್ಕರ ನಾನಿಲ್ಲಿ ನನ್ನ ಮಿಕ್ಸಿ, ಇದು ಕರಿಬೇವು ನಮ್ಮ ತೋಟದಲ್ಲೇ ಬಿಟ್ಟಿದ್ದು, ಹಂಗಾಗಿ ರೋಡ್ ಸೈಡ್ ಬಿಟ್ಟಿದ್ದರಿಂದ ಧೂಳೆಲ್ಲ ಇತ್ತು. ಇವಾಗ ತೊಳೆದ್ಬಿಟ್ಟು ಡ್ರೈ ಆಗಲಿ ಅಂತ ಇಟ್ಟಿದ್ದೆ, ಡ್ರೈ ಆಗಿದೆ. ಇವಾಗ ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹಾಗಾಗಿ ಡ್ರೈ ಆಗಲಿ ಅಂತ ಇಟ್ಟಿದ್ದೆ. ಇದು ಏನು ಟೀ, ಇಲ್ಲಿ ನಾನು ಓವನ್ನು ಮತ್ತು ಗ್ರೈಂಡರು ಮತ್ತು ಮಿಕ್ಸಿ, ಇದು ಮೂರನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಶೆಲ್ಫು ಫ್ರೀಯಾಗಿರಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅಷ್ಟೇ. ನನಗೆ ಎಲ್ ಶೇಪ್ ಮಾತ್ರ ಕಾರ್ನರ್ ಶೆಲ್ಫ್ ಸಿಕ್ಕಿರೋದು, ಫುಲ್ ನನಗೆ ಶೆಲ್ಫ್ ಸಿಗಲಿಲ್ಲ ನಮ್ಮ ಅಡುಗೆ ಮನೆಯಲ್ಲಿ. ಹಾಗಾಗಿ ನನಗೆ ಶೆಲ್ಫ್ ಫ್ರೀಯಾಗಿರಲಿ ಅಂತ ಬಿಟ್ಟಂತ ಈ ರೀತಿ ಇಟ್ಕೊಂಡು, ಇದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ನಾವು ಸೆಂಟರಲ್ಲಿ ಓಪನ್ ಕೊಟ್ಟಿದ್ದೀವಿ.
ಮೇಲ್ಗಡೆ 2 ರೂಮ್ ಮತ್ತು ಒಂದು ಬಾತ್ರೂಮ್ ಇದೆ ಅಷ್ಟೇ. ಸಿಂಪಲ್ಲಾಗಿ ಚೆನ್ನಾಗಿ ಇದೆ. ಇದೇನು ನೋಡ್ತಾಯಿದ್ದೀರ, ನಾನು ಹೇಳಿದ್ನಲ್ಲ ಕಿಚನಲ್ಲಿ ನನಗೆ ಜಾಗ ಸಾಕಾಗಲ್ಲ, ಎಲ್ ಶೇಪ್ ಕಾರ್ನರ್ ಶೆಲ್ಫ್ ಆಗಿರೋದ್ರಿಂದ ಓವನ್ನು, ಮಿಕ್ಸಿ, ಗ್ರೈಂಡರು ಎಲ್ಲ ಇಟ್ಕೊಂಡ್ರೆ ಅಲ್ಲೇ ತುಂಬೋಗ್ಬಿಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅವನ್ನ. ಇಲ್ಲೂ ಅದೇ ಇದು ಸುಮ್ಮನೆ ಡೈನಿಂಗ್ ಏರಿಯಾ ಅಷ್ಟೇ. ನಾವು ಇಲ್ಲಿ ಯಾರೂ ಕೂತು ನಾವು ಊಟ ಮಾಡೋದೇ ಇಲ್ಲ, ಎಲ್ಲ ನಾವು ಹಾಲಲ್ಲೇ ಟಿವಿ ನೋಡ್ಕೊತಾನೆ ಊಟ ಮಾಡೋದ್ರಿಂದ ಈ ಡೈನಿಂಗ್ ಏರಿಯಾ, ಡೈನಿಂಗ್ ಟೇಬಲ್ ಕೂಡ ಫ್ರೀ ಆಗಿದೆ, ಡೈನಿಂಗ್ ಏರಿಯಾ ಕೂಡ ಫ್ರೀ ಆಗಿದೆ. ಹಂಗಾಗಿ ಇದೇನು ಕೂಡ ಯೂಸ್ ಇಲ್ಲ. ಹಿಂಗೆ ಸುಮ್ಮನೆ ಜಾಸ್ತಿ ನಮ್ಮ ಮನೇಲಿ ಫಂಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ಹಾಲ್ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀವಿ. ಇದಕ್ಕೂ ಇದಾದ ನಂತರ ಇಲ್ಲಿ ಕೂಡ ನಮ್ಮ ದೇವರಿದ್ದಾರೆ. ಅಲ್ಲೊಂದು ನಮ್ಮ ಮನೆಗೆ ಎಲ್ಲಿ ನೋಡಿದರೂ ಕೂಡ ಆಲ್ಮೋಸ್ಟ್ ಅಲ್ಲಿ ತಿಮ್ಮಪ್ಪನೇ ಕಾಣಿಸ್ತಾರೆ ಎಲ್ಲೇ ಹೋದ್ರೂ. ಇದೆಲ್ಲ ಸ್ಟೋರೇಜ್ ಬಾಕ್ಸಸ್ಗಳು. ಕಬೋರ್ಡಲ್ಲಿ ಜಾಗ ಸಾಕಾಗೋದಿಲ್ಲ ಅಂತ ಜಾಸ್ತಿ ನಮ್ಮ ಮನೇಲಿ ಕೆಲಸದವ್ರು ಜಾಸ್ತಿ ಇರೋದ್ರಿಂದ ಸ್ಟೋರೇಜ್ ಕೂಡ ಜಾಸ್ತಿ ಇರುತ್ತೆ. ಹಂಗಾಗಿ ನಾನು ಸ್ಟೀಲ್ ಬಾಕ್ಸು ಮತ್ತು ಎರಡರಲ್ಲಿ ಟಬ್ಗಳಲ್ಲಿ ಹಕ್ಕಿಗಳನ್ನ ಹಾಕಿಟ್ಕೊಂಡಿದ್ದೀನಿ. ಇದು ಟೀ ರೆಡಿ ಆಯಿತು. ಬನ್ನಿ ಎಲ್ಲ ಟೀ ಕುಡಿಯೋಣ. ಹೀಗೆ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ. ಹಾಗೆ Manimurthy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.